Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಬೆಂಗಳೂರು, ಬೆಂಗಳೂರು ಅಂದರೆ ಕೆಂಪೇಗೌಡರು, ಕೆಂಪೇಗೌಡರು ಅಂದರೆ ಬೆಂಗಳೂರು. ಇಂತಹ ಬೆಂಗಳೂರು ಮಹಾನಗರಿ, ಬೆಂಗಳೂರು ಉದ್ಯಾನ ನಗರಿ, ಬೆಂಗಳೂರು ಸಿಲಿಕಾನ್ ಸಿಟಿ, ಇಂತಹ ಮಹತ್ವದ ಹಿನ್ನೆಲೆಯ ಬೆಂಗಳೂರು ವಿಶ್ವದಲ್ಲೇ ಅತ್ಯಂತ ವೇಗವಾಗಿ ಬೆಳೀತಾ ಇರೋ ಮಹಾನಗರ. ಇಂತಹ ಶ್ರೇಷ್ಠ ನಗರವನ್ನು ನಾಲ್ಕು ದಿಕ್ಕುಗಳಲ್ಲಿ ಅಭಿವೃದ್ಧಿಪಡಿಸಿದ ಮಹಾನ್ ದಾರ್ಶನಿಕ ಕೆಂಪೇಗೌಡ. ಇಂತಹ ಇತಿಹಾಸ ಪುರುಷನ ಸಾಧನೆಗಳನ್ನು ಬೆಂಗಳೂರಿನ ಹೆಬ್ಬಾಳ ಕೆಂಪಾಪುರದ ಅಭಿಮಾನಿಗಳು ಸ್ಮರಿಸಿದ್ದಾರೆ. ಕೆಂಪೇಗೌಡರನ್ನ ಪೂಜ್ಯ ಭಾವನೆಯಿಂದ ಪೂಜಿಸಿದ್ದಾರೆ.
ನಾವಿವತ್ತು ಕೆಂಪೇಗೌಡರನ್ನು ಕಟ್ಟಿದಂಥ ನಾಡಿನಲ್ಲಿ ಅವರು ಎಲ್ಲ ಜನಗಳನ್ನು, ನಾವು ಬರೀ ಒಕ್ಕಲುತನವನ್ನು ಮಾತ್ರ ಅವರು ಬೆಳೆಸಲಿಲ್ಲ, ಇಡೀ ನಾಡನ್ನು ಕಟ್ಟಬೇಕು, ಸಮಸ್ತ ನಾಗರಿಕರು ಇಲ್ಲಿ ಒಂದೆಡೆ ಬದುಕಬೇಕು. ಎಲ್ಲ ಪಟ್ಟಣಗಳಲ್ಲಿ ಅವರಿಗೆ ಹತ್ತಾರು ಬೀದಿಗಳನ್ನು ಮಾಡಿಕೊಟ್ರು. ನಮ್ಮ ನಾಡಪ್ರಭು ಹಿಂದೂಗಳಿಗಾಗಲಿ ಒಕ್ಕಲಿಗರಿಗೆ ಅಂತ ಮಾತ್ರ ಸೀಮಿತರಾಗಿರಲಿಲ್ಲ ಅವರು. ಎಲ್ಲ ಸಮಾಜದ ಎಲ್ಲ ನಾಗರಿಕರನ್ನು ಒಂದೆಡೆ ತಂದು ಒಂದು ಸಮಾಜ ಅಚ್ಚುಕಟ್ಟಾಗಿ ಬೆಳಿಬೇಕು, ಎಲ್ಲ ಫಲವತ್ತಾದ ಭೂಮಿಯಲ್ಲಿ ಬೆಳೆದಂತಹ ಎಲ್ಲ ದವಸ ಧಾನ್ಯಗಳನ್ನು ಒಂದೆಡೆ ತಂದು ಅದನ್ನು ಮಾರಾಟ ಮಾಡಿ ಒಕ್ಕಲತನ ಉಳಿಯೋದಕ್ಕೆ ಕಾರಣಕರ್ತರಾಗಬೇಕು ಅನ್ನೋದೇ ಒಕ್ಕಲಿಗರ ಕೆಂಪೇಗೌಡರ ಒಂದು ಬಯಕೆ ಆಗಿತ್ತು.
ಬೆಂಗಳೂರಿನಲ್ಲಿ ಎಲ್ಲ ಜನಾಂಗಕ್ಕಂದ್ರೆ ಸರ್ವ ಜನಾಂಗದ ಶಾಂತಿಯ ತೋಟವನ್ನಾಗಿ ಬುನಾದಿ ಹಾಕಿದವರೇ ನಾಡಪ್ರಭು ಕೆಂಪೇಗೌಡರು. ನೀವು ಬೆಂಗಳೂರು, ಹಳೆ ಬೆಂಗಳೂರಿಗೆ ಹೋದರೆ ತರಗಪೇಟೆ, ಮಾಮೂಲ್ಪೇಟೆ, ಬಳೆಪೇಟೆ, ಚಿಕ್ಕಪೇಟೆ, ಹೀಗೆ ಹಲವಾರು ಪೇಟೆಗಳಂದರೆ ಎಲ್ಲ ಜನಾಂಗಕ್ಕೂ ಅಭಿವೃದ್ಧಿಗೆ, ಅವರ ಬೆಳವಣಿಗೆಗೆ, ಅವರ ವ್ಯಾಪಾರಕ್ಕೆ ಅನುಕೂಲ ಆಗಲಿ ಅಂತಂದೇಳಿ ಕೆಂಪೇಗೌಡರು ನಾನಾ ಪೇಟೆಗಳನ್ನು ಕಟ್ಟೋದ್ರ ಮುಖಾಂತರ ಬೆಂಗಳೂರಿಗೆ ಅಡಿಪಾಯವನ್ನು ಹಾಕಿದ್ರು. ಹಾಗಾಗಿ ಇವತ್ತು ವಿಶ್ವವಿಖ್ಯಾತಿಯನ್ನು ಪಡ್ಕೊಂಡಿದೆ. ಅಂದರೆ ಅವರ ದೂರದೃಷ್ಟಿ ಹೇಗಿತ್ತು ಅಂತಂದೇಳಿ ಈ ಮೂಲಕನೇ ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಂಗಳೂರು ರಾರಾಜಿಸೋ ಮಟ್ಟಕ್ಕೆ ಕೆಂಪೇಗೌಡರು ಆಗಿನ ಕಾಲದಲ್ಲಿ ದೂರದೃಷ್ಟಿತನದಿಂದ ಬೆಂಗಳೂರಿಗೆ ಬುನಾದಿಯನ್ನು ಹಾಕಿದಂಥ ಮಹಾನ್ ಮೇರು ವ್ಯಕ್ತಿತ್ವ ಕೆಂಪೇಗೌಡರು.
ನೀವಿನ್ನೂ @Vishwabharati24 ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಸುದ್ದಿ, ನಮ್ಮ ವಿಡಿಯೋ, ನಮ್ಮ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅಸ್ತಿತ್ವದ ಅಳಿವು ಉಳಿವಿಗಾಗಿ ಮನುಷ್ಯ ಮಾಡುವ ಪ್ರಯತ್ನ ಆತನನ್ನು ಎತ್ತರೆತ್ತರಕ್ಕೆ ಏರಿಸುತ್ತದೆ. ಅದರಲ್ಲಿ ಜನಪರ ಕಾಳಜಿ, ಸಮಾಜ ಮತ್ತು ಜನಾಂಗಕ್ಕೆ ಶ್ರೇಯಸ್ಸು ಉಂಟು ಮಾಡಬೇಕೆಂಬ ತುಡಿತ ಕೆಂಪೇಗೌಡರನ್ನ ಇಂದು ಸದಾ ಸ್ಮರಿಸುವಂತೆ ಮಾಡಿದೆ. ನೀವೇ ಊಹಿಸಿ, ಯಲಹಂಕ ನಾಡಪ್ರಭು ಕೆಂಪೇಗೌಡರ 516ನೇ ಜಯಂತಿಯನ್ನು ಬೆಂಗಳೂರಿನ ಮೂಲೆ ಮೂಲೆಗಳಲ್ಲಿ ಅದ್ಧೂರಿಯಾಗಿ ಮಾಡಲಾಗ್ತಾ ಇದೆ. 500 ವರ್ಷಗಳ ಹಿಂದೆ ಜನಪರ ಕಾಳಜಿ ಮುಂದಾಲೋಚನೆಯೊಂದಿಗೆ ಮಾಡಿದ ಅಭಿವೃದ್ಧಿಯ ಕೆಲಸ ಇಂದಿಗೂ ಜನರ ಬಾಯಲ್ಲಿ ಸ್ತುತಿಸುತ್ತಿವೆ. ಸಮಾಜದ ಎಲ್ಲ ಜನಾಂಗಗಳ ಜನರನ್ನು ಸಮಾನವಾಗಿ ಕಂಡು ವ್ಯಾಪಾರ ವಹಿವಾಟಿಗೆ ಅನುಕೂಲಕ್ಕೆ ಬೆಂಗಳೂರಲ್ಲಿ 64 ಪೇಟೆಗಳನ್ನು ನಿರ್ಮಿಸಿದ್ದೇ ಕೆಂಪೇಗೌಡರ ಜನಪರ ಕಾಳಜಿಗೆ ಸಾಕ್ಷಿ.
ಬೆಂಗಳೂರಿನಲ್ಲಿ ಹತ್ರತ್ರ ಕೋಟಿಗಿಂತಲೂ ಹೆಚ್ಚಿಗೆ ಜನ ಇದ್ದಾರೆ. ಅನೇಕರಿಗೆ ಕೆಂಪೇಗೌಡರು ಯಾರು ಅನ್ನೋದೇ ಗೊತ್ತಿಲ್ಲ. ಈ ರೀತಿ ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಆಚರಿಸೋದ್ರ ಮೂಲಕ ಬೆಂಗಳೂರಿನ ನಿರ್ಮಾತೃ ಕೆಂಪೇಗೌಡರು ಅನ್ನೋದನ್ನು ಅವ್ರಿಗೆ ತಿಳಿಸುವಂಥ ಅವಶ್ಯಕತೆ ಇದೆ. ಯಾಕಂದರೆ ಅವರು ಆವತ್ತಿನ ದಿನ ಈ ಒಂದು ಭವ್ಯವಾದಂಥ ಬೆಂಗಳೂರು ನಗರವನ್ನು ಕಟ್ಟದೆ ಹೋಗಿದ್ದಿದ್ರೆ ಇವತ್ತಿನ ದಿನ ಇಲ್ಲಿ IT BT ಇದೆಲ್ಲ ಮುಂದುವರೆದು ಇಷ್ಟು ದೊಡ್ಡ ಅಂತಾರಾಷ್ಟ್ರ ಮಟ್ಟಕ್ಕೆ ಹೋಗುವಂಥ ಅವಕಾಶಗಳು ಇರಲಿಲ್ಲ. ಹಾಗಾಗಿ ನಮ್ಮ ಯುವ ಪೀಳಿಗೆಗೆ, ಅದರಲ್ಲೂ ಮುಖ್ಯವಾಗಿ ಎಷ್ಟೋ ಜನ ನಮ್ಮ ಒಕ್ಕಲತನದಿಂದ ಬಂದಂಥವ್ರಿಗೇನೆ ಕೆಂಪೇಗೌಡರು ಯಾರು ಅನ್ನೋದೇ ಗೊತ್ತಿಲ್ಲ. ನಮ್ಮ ಒಕ್ಕಲಿಗರಾದಿಯಾಗಿ ಸಮಸ್ತ ನಾಗರಿಕ ಬಂಧುಗಳಿಗೆ ಬೆಂಗಳೂರನ್ನು ಕಟ್ಟುಕಟ್ಟುವಂಥವರು ನಮ್ಮ ಕೆಂಪೇಗೌಡರು ಅಂತ ತಿಳಿಸ್ಕೊಡೋಕ್ಕೋಸ್ಕರ ಪ್ರತಿ ವರ್ಷ ನಾವು ನಮ್ಮ ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಆಚರಿಸಬೇಕು. ಅದೇ ರೀತಿ ಈ ಭಾಗದ ನಮ್ಮ ಒಕ್ಕಲಿಗರ ಹಿತರಕ್ಷಣಾ ವೇದಿಕೆಯವರು ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನು ವರ್ಷದಿಂದ ವರ್ಷಕ್ಕೆ ಇನ್ನೂ ಹೆಚ್ಚು ಹೆಚ್ಚು ಅಭಿವೃದ್ಧಿ ಪಡಿಸ್ಕೊಳ್ತಾ ಒಳ್ಳೆ ಬಹಳ ವಿಜೃಂಭಣೆಯಿಂದ ನಡೆಸ್ತಾ ಇದ್ದೀವಿ.
ಯಲಹಂಕ ಕೆಂಪೇಗೌಡರು ಅಂತಲೇ ಅವ್ರು ಬಂದಿದ್ದೇ ದೇವನಹಳ್ಳಿ ಕಡೆಯಿಂದ ಬಂದಿದ್ದರಿಂದ, ಅವ್ರ ಗಡಿ ಬಂದು ಆಹುತಿ, ದೇವನಹಳ್ಳಿ ಹತ್ರ ಆಹುತಿ ಅಲ್ಲಿಂದ ಬಂದಿದ್ದರಿಂದ ಅವರು ಬಂಡಿನಲ್ಲಿ ಬರ್ತಾರೆ. ಬಂದು ಅವ್ರ ಗಡಿ ಬಂದು ಯಲಹಂಕ, ಯಲಹಂಕ ನಾಡಪ್ರಭು ಅಂತಲೇ ಹೇಳೋದು. ಅವ್ರು ಬಂದವರು ನಾಲ್ಕು ಕಡೆ ಈಗಾಗಲೇ ನೀವು ಹೇಳ್ದಂಗೆ ನಾಲ್ಕು ದಿಕ್ಕನ್ನು ಈ ಬೆಂದಕಾಳೂರು ಅಂತ ಇದ್ದಿದ್ದನ್ನು ಬೆಂಗಳೂರು ಮಾಡೋದಕ್ಕೆ ಭಾರಿ ಪ್ರಯತ್ನಪಟ್ಟು ನಾಲ್ಕು ದಿಕ್ಕುಗಳಲ್ಲೂ ಕೂಡ ನೀವು ಇವತ್ತು ಕೂಡ ನೋಡ್ಬೋದು. ಇವತ್ತೇನು ನಿಮ್ಮೆಲ್ಲರ ಪರವಾಗಿ, ನನ್ನ ಸ್ನೇಹಿತರ ಪರವಾಗಿ 516ನೇ ಕೆಂಪೇಗೌಡ ಜಯಂತಿಯ ಒಂದು ಶುಭಾಶಯಗಳನ್ನ ಹೇಳ್ತಾ, ಇವತ್ತು ಪ್ರತಿಯೊಬ್ಬರು ಕೂಡ ಬರೀ ಕೆಂಪೇಗೌಡರು ಇವತ್ತು ಒಕ್ಕಲುತನದಿಂದ ಬಂದವರಲ್ಲ, ಒಕ್ಕಲುತನದಿಂದ ಬಂದರೂ ಕೂಡ ಈ ಬೆಂಗಳೂರಿನಲ್ಲಿ 64 ಪೇಟೆಗಳನ್ನ ಮಾಡೋ ಮೂಲಕ ಪ್ರತಿಯೊಂದು ಆಯಾ ಭಾಗದ ಜನರಿಗೆ ಯಾರು ಕುಂಬಾರಾಗಿರ್ಬೋದು, ಕುಂಬಾರ ಪೇಟೆ ಅಂತಲೇ ಮಾಡ್ತಾರೆ, ನಗರದ ಪೇಟೆ, ಚಿಕ್ಕಪೇಟೆ, ಬಳೆಪೇಟೆ, ಯಾರ್ಯಾರಿಗೆ ಎಲ್ಲೆಲ್ಲಿ ವಾಸ ಆಗಿರ್ತಾರೋ ಅವ್ರಿಗೆ ಅನುಕೂಲ ಆಗೋ ರೀತಿ ಪೇಟೆಗಳನ್ನ ಮಾಡ್ತಾರೆ. ಅವರು 33% ಕೋಟೆ ಇದನ್ನು ಮಾಡಿದ್ರೆ 64% ಕೋಟೆ ಪೇಟೆಗಳನ್ನ ಮಾಡ್ತಾರೆ. ಅಂದರೆ ಅವ್ರಿಗೆ ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನೋದು ಏನಿತ್ತು, ದಿವ್ಯ ದೃಷ್ಟಿ ಇತ್ತು.
ಒಕ್ಕಲಿಗ ಸಮಾಜ ಹಾಗೆಯೇ ಬಯಲುಸೀಮೆಯ ಎಲ್ಲ ರೈತರು ಪ್ರತಿದಿನ ಸ್ಮರಿಸುವಂತಹ ಮಹಾನ್ ವ್ಯಕ್ತಿ ಕೆಂಪೇಗೌಡ. ಇಂತಹ ಬೆಂಗಳೂರಿನ ಅಭಿವೃದ್ಧಿ ಹರಿಕಾರ ಕೆಂಪೇಗೌಡರನ್ನ ಸರ್ವಕಾಲಕ್ಕೂ ನೆನೆಯಬೇಕು. ಅಂತಹ ಮಹಾನ್ ದಾರ್ಶನಿಕ ಕೆಂಪೇಗೌಡ. ಇಂತಹ ಕೆಂಪೇಗೌಡರ 516ನೇ ಜಯಂತಿಯನ್ನು ಬೆಂಗಳೂರಿನ ಹೆಬ್ಬಾಳ ಕೆಂಪಾಪುರ, ಅಮೃತಹಳ್ಳಿ, ಭುವನೇಶ್ವರಿ ನಗರ, ಅಮೃತ್ ನಗರ ಮತ್ತು ಕಾಪಿ ಬೋರ್ಡ್ನ ಜನ ಸ್ಮರಿಸಿ ಅದ್ಧೂರಿಯಾಗಿ ಜಯಂತ್ಯೋತ್ಸವ ಕಾರ್ಯಕ್ರಮ ನಡೆಸಿದ್ದಾರೆ.
ಸರ್, ಈ ನಾಡಿಗೆ ಬೆಂಗಳೂರಿಗೆ ಕೆಂಪೇಗೌಡ ಜಯಂತಿಯನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಯಾಕೆಂತೇಳಿದ್ರೆ ಈ ಒಂದು ಬೆಂಗಳೂರಿನಲ್ಲಿ ಇವತ್ತು ನಾವು ಇಷ್ಟು ವಿಶಾಲವಾದ ಜಾಗದಲ್ಲಿ ಈ ಕೆರೆ ಕಟ್ಟೆಗಳು ಮತ್ತು ಈ ಪೇಟೆಗಳು ಮತ್ತು ಮಾರುಕಟ್ಟೆ ಏನೇ ಇರಲಿ, ಅವರ ಒಂದು ಕೊಡುಗೆ ಅಪಾರವಾಗಿದೆ. ಯಾಕೆಂತ ಹೇಳಿದ್ರೆ ಇವತ್ತು ಅವರು ಈ ನಾಡಿಗೆ ಕೊಟ್ಟಿರ್ತಕ್ಕಂತಹ ಕೊಡುಗೆ ನಿಜವಾಗಲೂ ನಾವು ಸ್ಮರಿಸಬೇಕು. ಅದನ್ನು ನಮ್ಮ ಯುವ ಪೀಳಿಗೆಗೆ ಒಂದು ಮನನ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಇಡೀ ರಾಜ್ಯದಾದ್ಯಂತ ಏನು ಇವತ್ತು 516ನೇ ಒಂದು ಕೆಂಪೇಗೌಡ ಜಯಂತಿ ಆಚರಣೆ ಮಾಡ್ತಾ ಇದ್ದೀವಿ. ಆ ಜಯಂತಿಯನ್ನು ನಮ್ಮ ಭಾಗದಲ್ಲೂ ಸಹ ಆಚರಣೆ ಮಾಡಬೇಕು ಮತ್ತು ಈ ಕೆಂಪೇಗೌಡರ ಬಗ್ಗೆ ನಮ್ಮ ಯುವ ಸಮುದಾಯಕ್ಕೆ ತಿಳಿ ಹೇಳಬೇಕು ಮತ್ತು ಅವರು ಸಹಿತ ನೆನೆಸ್ಕೊಳ್ಬೇಕು. ಯಾಕೆಂತ ಹೇಳಿದ್ರೆ ಮುಂದಿನ ದಿನಮಾನಗಳಲ್ಲಿ ಇಲ್ಲಿ ಬೆಂಗಳೂರಿನಲ್ಲಿ ಅನ್ಯ ಭಾಷೆಯರು ತುಂಬ ಸೇರ್ಕೊಳ್ತಾ ಇದ್ದಾರೆ, ಅದಾಗಬಾರ್ದು. ಮತ್ತು ನಮ್ಮಲ್ಲಿ ನಮ್ಮ ಏನು ಈ ಬೆಂಗಳೂರನ್ನು ಕಟ್ಟಿ ಬೆಳೆಸಿ ಮತ್ತು ಪುರಾತನ ಕಾಲದಿಂದ ಹಳ್ಳಿಗಳಲ್ಲಿ ಬದುಕ್ತಾ ಇರ್ತಕ್ಕಂತಹ ಜನರು ಇವತ್ತು ಇಲ್ಲಿದ್ದಾರೆ, ಅವರಿಗೆ ರಕ್ಷಣೆ ಕೊಡ್ತಕ್ಕಂಥ ಕೆಲಸವನ್ನು ಸಹಿತ ನಾವು ಮಾಡಬೇಕು.
ನಮ್ಮ ಕೆಂಪೇಗೌಡರು ನಾಡಪ್ರಭುಗಳು ನಮ್ಮ ಬೆಂಗಳೂರಿಗೆ ಅಲ್ಲ, ಇಡೀ ಕರ್ನಾಟಕಕ್ಕೆ, ನಾಡಿಗೆ ಒಂದು ಹೆಸರುವಾಸಿಯಾದಂಥ, ಇಡೀ ವಿಶ್ವಕ್ಕೆ ಹೆಸರುವಾಸಿಯಾದಂಥ ಬೆಂಗಳೂರನ್ನು ಕಟ್ಟಿ ಬೆಳೆಸಿದ್ದಾರೆ. ಆ ಇತಿಹಾಸವನ್ನು ಮರಿಬಾರ್ದು ಅಂತ ಇವತ್ತು ನಾವು ಈ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇತಿಹಾಸನ ಮರೆತು ಬಿಡ್ತಾರೆ ಯುವಕರಿಗೆ, ವಿಷಯನೇ ಗೊತ್ತಿರಲ್ಲ, ಯಾರು ಕಟ್ಟಿದ್ರು ಹೇಗೆ ಮಾಡಿದ್ರು ಅಂತ. ಇವತ್ತು ಒಂದೊಂದು ಜಾತಿಗೆ ಒಂದೊಂದು ಬೀದಿಗಳನ್ನು ಸೃಷ್ಟಿ ಮಾಡಿ, ಒಂದೊಂದು ಮಾರ್ಕೆಟನ್ನು ಸೃಷ್ಟಿ ಮಾಡಿ ಅವತ್ತು ಬೆಂಗಳೂರನ್ನ ಕಟ್ಟಿದ್ರು. ಎಲ್ಲ ಜನ ಅಲ್ಲಿ ಬದುಕಿ ಬಾಳ್ಬೇಕು. ಎಲ್ಲ ಕಸುಬುಗಳವರು ಕೂಡ ಅಲ್ಲಿ ಬಂದು ಬೆಂಗಳೂರಿನಲ್ಲಿ ಅವರು ನೆಲೆಸಿದ್ರು. ನೆಲೆಸಿ ಬೆಂಗಳೂರು ಬೃಹತ್ತಾಗಿ ಬೆಳೀತು. ಇವತ್ತು ಇಡೀ ಪ್ರಪಂಚದ ಜನ ಬೆಂಗಳೂರನ್ನ ಮೆಚ್ಕೊಳ್ತಾ ಇದ್ದಾರೆ. ಬೆಂಗಳೂರಲ್ಲಿ ಇರೋಕ್ಕೆ ಜನ ಆಸೆ ಪಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಎಲ್ಲರೂ ಬರ್ತಾ ಇದ್ದಾರೆ. ಆದರೆ ಇಲ್ಲಿ ಕೆಂಪೇಗೌಡರ ಒಂದು ಗೌಡರ ಮನೆತನ ನಶಿಸಿ ಹೋಗ್ತಾ ಇದೆ. ಆದ್ದರಿಂದ ನಾವು ಆ ಒಂದು ಜನಗಳನ್ನು ಗುರುತಿಸಿ ನಾವೊಂದು ಸಂಘಟನೆ ಮಾಡಿಕೊಂಡು ಆ ಒಂದು ಜನಾಂಗವನ್ನು ಉಳಿಸೋದಕ್ಕೋಸ್ಕರ ನೀವು ಹೇಳಿದಾಗೆ ಇವತ್ತು ಕೆರೆ ಕುಂಟೆಗಳು ಎಲ್ಲ ಹಾಳಾಗಿದ್ದಾವೆ, ರಾಜಕಾಲುವೆಗಳು ಹಾಳಾಗಿದ್ದಾವೆ, ಮುಚ್ಚಿ ಇವತ್ತೆಲ್ಲ ಅಪಾರ್ಟ್ಮೆಂಟ್ಗಳು ಏನೇನು ಮಲ್ಟಿನ್ಯಾಷನಲ್ ಕಂಪನಿಗಳು ಬರ್ತಾ ಇದ್ದಾವೆ. ಆದರೆ ಜನಗಳು ನೀರು ತುಂಬಿ ಕೆಲವು ಲೇಔಟ್ಗಳಲ್ಲಿ ಪಡಬಾರ್ದು ಕಷ್ಟಪಡ್ತಾ ಇದ್ದಾರೆ. ಸರ್ಕಾರಗಳು ಅದಕ್ಕೆ ಗಮನ ಹರಿಸಿ ಕೆಲವರು ಮಾಡ್ತಾ ಇದ್ದಾರೆ. ಈಗಿರೋ ಸರ್ಕಾರ ಕೂಡ ಮಾಡ್ತಾ ಇದೆ. ಅದರಲ್ಲಿ ನಮ್ಮ ಕೃಷ್ಣ ಬೈರೇಗೌಡರು ಭಾಳ ಶ್ರಮ ವಹಿಸಿ ಒಂದು ಇಡೀ ಕರ್ನಾಟಕದಲ್ಲಿ ರೆವಿನ್ಯೂ ಡಿಪಾರ್ಟ್ಮೆಂಟ್ ಕಂದಾಯ ಮಂತ್ರಿಗಳಾಗಿ ಭಾಳಷ್ಟು ಜನಗಳಿಗೆ ಅನುಕೂಲ ಮಾಡ್ತಾ ಇದ್ದಾರೆ.
ಒಕ್ಕಲಿಗರ ಹಿತರಕ್ಷಣಾ ವೇದಿಕೆ ಕಾರ್ಯಕರ್ತರು ಕೆಂಪೇಗೌಡರ ಮೂರ್ತಿಯ ರಥೋತ್ಸವವನ್ನು ಹೆಬ್ಬಾಳ ಕೆಂಪಾಪುರ, ಭುವನೇಶ್ವರಿ ನಗರ, ದಾಸರಹಳ್ಳಿ, ಅಮೃತಹಳ್ಳಿ, ಅಮೃತ್ ನಗರ ಸೇರಿದಂತೆ ಮಹಾನ್ ಸೇರಿದಂತೆ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಿ ಬೈಕ್ ರ್ಯಾಲಿ ನಡೆಸೋದ್ರ ಮೂಲಕ ಕೆಂಪೇಗೌಡರ ಬಗ್ಗೆ ಜೈಘೋಷಗಳನ್ನು ಮೊಳಗಿಸಿದ್ದಾರೆ.
ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ,
ಕೆಂಪೇಗೌಡ ಬರೀ ನೆನಪಲ್ಲ, ಜನಶಕ್ತಿ. ಕೆಂಪೇಗೌಡ ಬರೀ ಒಕ್ಕಲಿಗ ಸಮಾಜದ ಆಸ್ತಿ ಅಲ್ಲ, ಸರ್ವಜನಾಂಗದ ಸಂಪತ್ತು. ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿ ನೂರಾರು ಕೆರೆಗಳನ್ನು ಅಭಿವೃದ್ಧಿಪಡಿಸಿದ ಪುಣ್ಯಾತ್ಮ ಕೆಂಪೇಗೌಡ. ಇದಕ್ಕೆ ಅತ್ಯುತ್ತಮ ಉದಾಹರಣೆ ಅಂದರೆ ಹಲಸೂರು ಕೆರೆ, ಕೆಂಪಾಂಬುದಿ ಕೆರೆಗಳು.
ಬೆಂಗಳೂರನ್ನ ಕಟ್ಟಿದಂಥವ್ರು ಮತ್ತು ನಾವು ಇತಿಹಾಸ ಇದೆ ಅವ್ರಿಗೆ, 516 ವರ್ಷಗಳ ಇತಿಹಾಸ ಅವರು. ಈಗ ನಾವು ನೋಡ್ತಾ ಇದ್ದೀರಿ. ಈಗೇನು ಅಂತಂದರೆ ಕೆಂಪೇಗೌಡರು ಒಕ್ಕಲಿಗರ ಸಮುದಾಯ ಭವನಕ್ಕೆ ಸಮುದಾಯಕ್ಕೆ ಮಾತ್ರ ಅಂತೇಳಿ ಅದು ಸುಳ್ಳು. ಇವತ್ತು ಸಮಾಜ ಸೇವೆ ಮಾಡೋ ನಮ್ಮ ರಾಜಕೀಯ ವ್ಯಕ್ತಿಗಳು ಎಲ್ಲ ಇದರಲ್ಲೂ ಓಟ್ ಹಾಕ್ಸ್ಕೊಳ್ತಾರ? ಕೆಂಪೇಗೌಡರು ಅದೇ ಥರ ಅನ್ಕೊಬೇಕಲ್ವ ನಾವು? ಕೆಂಪೇಗೌಡರು ಕೂಡ ಅದೇ ಥರನೇ. ಇವರು ಸೋಷಿಯಲ್ ವರ್ಕ್ ಅಂತಂದ್ರೆ ಸ್ವಾರ್ಥದಿಂದ ಬೆರೀತಾರೆ. ಆಗಲಿ ಅವರು ಸ್ವಾರ್ಥದಿಂದ ಬೇರೆ ಇಲ್ಲ, ಎಷ್ಟೋ ಕೆರೆಗಳನ್ನ ಕಟ್ಟಿ ಗೆದ್ದಂಥವ್ರು. ಹಾಗೆ ಯಾರ ಮೇಲೂ ಫೈಟ್ ಮಾಡಿ ಗೆದ್ದಂಥವ್ರಲ್ಲ. ಇವತ್ತು ಇತಿಹಾಸ ಇದೆ ಅವರಿಗೆ. ಕೆಂಪೇಗೌಡರು ಅಂತಂದರೆ ಇತಿಹಾಸ ಇದೆ, ಅಭಿವೃದ್ಧಿ ಮುಖಾಂತರನೇ ಅವರು ಬೆಳಕಿಗೆ ಬಂದವರು.
ಅಭಿವೃದ್ಧಿ ಮುಖಾಂತರ ಗೆದ್ದವರು.
ಇವತ್ತು ಅವರು 7 ತಲೆಮಾರಿನ ಇತಿಹಾಸ ಇದೆ.
ಮಹಾನ್ ಸಾಮ್ರಾಟರು ಯುದ್ಧ ಮಾಡಿ ರಾಜ್ಯ ಸಾಮ್ರಾಜ್ಯ ಕಟ್ಟಿದ್ರೆ, ಕೆಂಪೇಗೌಡ ಕೆರೆ ಕುಂಟೆಗಳನ್ನು, ರಾಜಕಾಲುವೆಗಳನ್ನು ಕಟ್ಟಿ ರೈತರು ಮತ್ತು ಜನಸಾಮಾನ್ಯರಿಗೆ ಉತ್ತಮ ಮಾರುಕಟ್ಟೆಗಳನ್ನು ಕಲ್ಪಿಸಿದ್ರು. ಅಂತಹ ಮಹಾನ್ ಮಾನವತಾವಾದಿ ಕೆಂಪೇಗೌಡರು. ಇಂತಹ ಸಾಧಕರ ಕನಸು ಕೆರೆ ಕುಂಟೆ ಮತ್ತು ರಾಜಕಾಲುವೆ. ಇದೀಗ ಬೆಂಗಳೂರು ಉದ್ಯಾನ ನಗರಿಯಾಗಿ ಉಳಿಬೇಕಾದ್ರೆ ಅವರ ಕನಸಾದ ಕೆರೆ ಕುಂಟೆ ಮತ್ತು ರಾಜಕಾಲುವೆಗಳನ್ನು ಉಳಿಸಬೇಕು. ಆ ನಿಟ್ಟಿನಲ್ಲಿ ಸರ್ಕಾರಗಳು, ಬೆಂಗಳೂರಿನ ಜನ ಮತ್ತು ಬೆಂಗಳೂರಿನ ತಂಪಾದ ವಾತಾವರಣ ಉಳಿಬೇಕು ಅಂದರೆ ಇವೆಲ್ಲವೂ ಉಳಿಬೇಕು. ಕೆಂಪೇಗೌಡರ ಇತಿಹಾಸವೂ ಸಹ ಮುಂದಿನ ಪೀಳಿಗೆಗೆ ಉಳಿಬೇಕು, ಬೆಳೀಬೇಕು.
ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ.